ವೀಕ್ಷಕರೇ, ಯುಗಾದಿ ಹಬ್ಬ ಬರ್ತಾ ಇದೆ. ಒಂದು ಯುಗಾದಿಯ ಕವನವನ್ನು ನಾನು ಬರೆದಿದ್ದೇನೆ. ಅದನ್ನು ಹಾಡುವ ಮೊದಲು ಕನಕದಾಸರ ತುಂಬ ಸುಪ್ರಸಿದ್ಧವಾದ ಹರಿಭಕ್ತಿ ಸಾರದ ಮೊದಲನೆಯ ಒಂದು ಚರಣವನ್ನು ಹಾಡಿ ಆನಂತರ ಯುಗಾದಿಯ ಕವನವನ್ನು ವಾಚನ ಮಾಡ್ತೇನೆ, ಕೇಳಿ. ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀ ತನಯ ರಾಯ ರಘುಕುಲವರ್ಯ ಭೂಸುರಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೂಪಾಯ ರಕ್ಷಿಸು ನಮ್ಮನ ನವರತ. ಇದರ ತಾತ್ಪರ್ಯ, ಲಕ್ಷ್ಮೀಪತಿಯಾದ ಭೀಷ್ಮರಿಂದ ಸ್ತುತ್ಯನಾದ, ಪಾಂಡವರಿಂದ ನಮಸ್ಕಾರ ಮಾಡಿಸಿಕೊಳ್ಳಲ್ಪಟ್ಟ, ತಾವರೆಯ ದಳದಂತೆ ವಿಶಾಲವಾದ ನೇತ್ರಗಳುಳ್ಳ ಜ್ಞಾನಮೂರ್ತಿಯಾದ ದೇವಕೀದೇವಿಯ ಮಗನಾದ ರಘುಕುಲಾಂಬುದಿ ಚಂದ್ರನಾದ ಶ್ರೀರಾಮಚಂದ್ರನೇ, ಬೇಲೂರು ನಿವಾಸಿಯಾದ ಚನ್ನಕೇಶವ ಸ್ವಾಮಿಯೇ, ನೀನು ಜಾಣ್ಮೆಯ ಉಪಾಯಶೀಲನು ಸದಾ ನಮ್ಮನ್ನು ರಕ್ಷಿಸು. ಇದು ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿಯ ಜೀವಾತ್ಮಧ್ವನಿಗಳು ನನ್ನ ಕವನಗಳಿದ್ದೇವೆ, ಸ್ವರಚಿತ ಕವನಗಳು, ಅವುಗಳಲ್ಲಿ ಒಂದಾಗಿದೆ, ಕೇಳಿ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ, ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ, ಬೇವು ಬೆಲ್ಲ ಹಂಚಿ ತಿನ್ನಿರೆಲ್ಲ, ತುಂಬಿ ಬರಲಿ ನವಶಕ್ತಿಯು ಬಾಳಿಗೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ, ಬೇವು ಬೆಲ್ಲ ಹಂಚಿ ಸವಿಯೇ ಬರುತ್ತಿದೆ ನವೋತ್ಸಾಹ ಬಾಳಿಗೆ. ಮರಗಳಲ್ಲಿ ಎಲೆಗಳುದುರಿ ಕುಳಿರ್ಗಾಳಿ ತೊಲಗಿದೆ, ಎದೆ ಎದೆಯಲ್ಲಿ ಹೂಗಳರಳಿ ಗಾಳಿಗಂಧ ತೀಡಿದೆ.
ಮರಗಳಲ್ಲಿ ಎಲೆಗಳುದುರಿ ಕುಳಿರ್ಗಾಳಿ ತೊಲಗಿದೆ. ಎದೆ ಎದೆಯಲಿ ಹೂಗಳರಳಿ ಗಾಳಿಗಂಧ ತೀಡಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಹರೆಯದ ಮಧು ಪಲ್ಲವದಲ್ಲಿ ನವಜೋಡಿಯು ನಲಿದಿದೆ. ಹರೆಯದ ಮಧು ಪಲ್ಲವದಲ್ಲಿ ನವಜೋಡಿಯು ನಲಿದಿದೆ. ಚಂದ್ರಮನ ಡೊಂಕಿನಲ್ಲೂ ನಗೆ ಮುಗುಳೇ ಹರಿದಿದೆ. ಮಂದಳಿರಿನ ತೋರಣದಲ್ಲಿ ಹಸಿರು ಹೊನ್ನು ಮೆರೆದಿದೆ. ಮಂದಳಿರಿನ ತೋರಣದಲ್ಲಿ ಹಸಿರು ಹೊನ್ನು ಮೆರೆದಿದೆ. ಮನೆ ಮನೆಗಳ ಕಸತೊಳೆಯೇ ಪ್ರೀತಿ ಪ್ರೇಮ ತುಂಬಿದೆ. ಮನೆ ಮನಗಳ ಕಸತೊಳೆಯೇ ಪ್ರೀತಿ ಪ್ರೇಮ ಮೆರೆದಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಪಂಚಾಂಗದ ಶ್ರವಣದಲ್ಲಿ ಗ್ರಹಗತಿ ವಿಶ್ಲೇಷಣೆ ನಡೆದಿದೆ. ದೈವತ್ವವು ತಂದ ಧ್ಯಾನದಲ್ಲಿ ಅಷ್ಟಾಂಗ ಯೋಗವು ಫಲಿಸಿದೆ. ಪಂಚಾಂಗದ ಶ್ರವಣದಲ್ಲಿ ಗ್ರಹಗತಿ ವಿಶ್ಲೇಷಣೆ ನಡೆದಿದೆ. ದೈವತ್ವವು ತಂದ ಧ್ಯಾನದಲ್ಲಿ ಅಷ್ಟಾಂಗ ಯೋಗವು ಫಲಿಸಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಚೈತ್ರದ ಕೋಗಿಲೆಯುಲಿಯಲಿ ಚಿಂತನೆಗಳು ಗರಿಗೆದರಿ ನಿಂತಿವೆ. ಚೈತ್ರದ ಕೋಗಿಲೆಯುಲಿಯಲಿ ಚಿಂತನೆಗಳು ಗರಿಗೆದರಿ ನಿಂತಿವೆ. ಯುವಶಕ್ತಿಯು ಹೊಸ ಹುರುಪಿನಲಿ ಕ್ಷಾತ್ರ ತೇಜ ಕಂಡಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಹಿರಿಯರ ಕಿವಿ ಮಾತಿನಲ್ಲಿ ಶುಭ ಹಾರೈಕೆಯೇ ಮೂಡಿದೆ. ಹಿರಿಯರ ಕಿವಿ ಮಾತಿನಲ್ಲಿ ಶುಭ ಹಾರೈಕೆಯೇ ಮೂಡಿದೆ. ತ್ರಿಗುಣಾತ್ಮಕ ತತ್ವದಿ ಅಮೃತತ್ವವೇ ತನುಮನಗಳ ತಣಿಸಿದೆ. ಇಗೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಬೇವು ಬೆಲ್ಲ ಹಂಚಿ ಸವಿಯೇ ಬರುತ್ತಿದೆ ನವೋತ್ಸಾಹ ಬಾಳಿಗೆ. ಬೇವು ಬೆಲ್ಲ ಹಂಚಿ ಸವಿಯೇ ಬರುತ್ತಿದೆ ನವೋತ್ಸಾಹ ಬಾಳಿಗೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.